ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ, ಅವ್ರಿಗೆ ಬಿಜೆಪಿ ವಿರೋಧ ಪಕ್ಷ ಆಗ್ತಾರೆ. ಬಿಜೆಪಿ ಇದ್ರು ಎಷ್ಟೋ ವರ್ಷ, ಎರಡ್ ಮೂರು ವರ್ಷ, ಅವ್ರಿಗೆ ವಿರೋಧ ಪಕ್ಷ ಕಾಂಗ್ರೆಸ್ ಆಗ್ತಾರೆ. ಆದ್ರೆ ಇಡೀ ಅನ್ಯಾಯದ ವ್ಯವಸ್ಥೆಗೆ ಯಾರಾದ್ರೂ ವಿರೋಧ ಪಕ್ಷ ಆಗ್ತಾರೆ ಅಂದ್ರೆ ಅದು ನಮ್ಮಂತ ನಿಮ್ಮಂತ ಸಮಾನತಾವಾದಿಗಳು, ನೀಲಿ ಜೆಂಡದವರು, ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಾವು ನಿಂತ್ಕೋಬೇಕು. ನ್ಯಾಯ ಅಂದ್ರೆ ನನ್ನ ವ್ಯಾಖ್ಯಾನದಲ್ಲಿ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಆಳುವ ವರ್ಗ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳೇ ಟಿಕೆಟ್ ಪಡೆದು ಅವರೇ ಬೆಳೀತಾ ಇದ್ದಾರೆ. ನಾನು ಅಧಿಕಾರ ಹಿಡಿದು ಗೂಟದ ಕಾರ್ನಲ್ಲಿ ಓಡಾಡಿ ಬಿಲ್ಡಪ್ ತಗೊಂಡು ಕಡಲೆಕಾಯಿ ಬೀಜ ತೆಗೆದುಕೊಂಡು Cricket ನೋಡ್ಕೊಂಡು ಒಂದು ರೀತಿ ಸೋಮಾರಿಸಿದ್ದು ಆಗ್ಬಿಟ್ಟಿದ್ದಾರೆ. ಅದು ದುರಂತ. ನೀವ್ ಯಾವಾಗ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮವ್ರು ಯಾರು ಅಂತ ನೀವು ಅರ್ಥ ಮಾಡ್ಕೋಬೇಕು. ನಮ್ಮವ್ರು ಯಾರು ಅಂದ್ರೆ ನಮ್ ಜಾತಿನಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಊರ್ನಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ರಕ್ತ ಸಂಬಂಧರು ನಮ್ಮವರಲ್ಲ. ಯಾರಾದ್ರೂ ನಮ್ಮವರಾಗಿದ್ರೆ ಅವರು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋರು, ಸಂವಿಧಾನದ ಪೀಠಿಕೆ ನಾವು ಬದುಕೋರು, ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಾದಿಗಳು, ಇಂಥವ್ರು ನಮ್ಮವರು. ಅವರೇನು ಅವರು ಸಾವಿರದ ಎಂಟುನೂರ ಎಂಬತ್ತೈದಿಂದ ಅವರು ಒಂದು ಬ್ರಿಟಿಷ್ನವ್ರ ಮುಖಾಂತರ ಬಂದು ಮಾಡಿರೋದಲ್ಲ. ಅವರು ಅವರ ಸುಳ್ಳು ದ್ವೇಷದ ಸಿದ್ಧಾಂತನ ಚಳುವಳಿ ಮುಖಾಂತರ ವಿಚಾರಗಳು ಹಬ್ಬಿಸಿ ತ್ಯಾಗದ ಮನಸ್ಥಿತಿಯಿಂದ ಇವಾಗ ಅವರೆಲ್ಲರೂ ಒಂದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ನಮ್ಮಲ್ಲಿ ನೀಲಿ ಜೆಂಡ ಹಾಕುವ ಸಮಾನತಾವಾದಿಗಳು, ನಮ್ಮಲ್ಲಿ ಪ್ರೀತಿ ಇದೆ, ನಮ್ಮಲ್ಲಿ ವಿಶ್ವಾಸ ಇದೆ, ನಮ್ಮಲ್ಲಿ ಸಮಾನತೆ ಇದೆ, ನಮ್ಮ ಸಂವಿಧಾನಕ್ಕೆ ಪೀಠಿಕೆ ಇದೆ. ನಾವೇನಾದ್ರೂ ದೊಡ್ಡ ಮಟ್ಟದ ಸಂಘಟನೆ ಮಾಡಿದ್ರೆ, ನಾವೇನಾದ್ರೂ ಪಠ್ಯಪುಸ್ತಕದ ಶಿಕ್ಷಣ ಬಿಟ್ಟು ಹೋರಾಟದ ಶಿಕ್ಷಣ ಜೊತೆ ಸೇರ ಮಾಡಿದ್ರೆ, ನಾವೇನಾದ್ರೂ ಸಂಘಟನೆ ಮಾಡಿದ್ರೆ ಖಂಡಿತ ಪರಿವರ್ತನೆ ಆಗುತ್ತೆ. S C S P T S P ಏನು ದುರ್ಬಳಕೆ ಆಗಿದೆ, ದಲಿತರಿಂದ ಕಿತ್ಕೊಂಡಿದ್ದಾರೆ, ಆದಿವಾಸಿಗಳಿಂದ ಕಿತ್ಕೊಂಡಿದ್ದಾರೆ, ಗೋಸ್ಕರ ಹೋರಾಟ ಮಾಡಿರೋದ್ರಿಂದ ನಿಮ್ ಜೊತೆ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ಸ್ನೇಹಿತರೆ, ನೀವು ಜ್ಞಾಪಕ ಇಟ್ಕೊಳ್ಳಿ, ಯಾವತ್ತಾದ್ರೂ ಬದಲಾವಣೆ ಆಗಿದ್ರೆ ಅದ್ಯಾರೋ ಮೇಲಿಂದ ದಯಾ ದಾನ ದಾಕ್ಷಣ್ಯ ಮಾಡಿರೋದ್ರಿಂದ ಅಲ್ಲ, ತಳಮಟ್ಟದ ಹೋರಾಟದಿಂದ ಅದೇನಾದ್ರು ಬದಲಾವಣೆ ಆಗಿದೆ. ಆ ಹೋರಾಟನ ನೀವು ಉಳಿಸ್ತಾ ಇದ್ದೀರಾ, ಬದುಕ್ತಾ ಇದ್ದೀರಾ, ಅದು ಬಹಳ ವಿಶೇಷ ಆಗುತ್ತೆ. ಮತ್ತೆ ನಮಗೆ ನಮ್ಮೆಲ್ಲರಿಗೂ ಮಾದರಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಗೆ ಗೊತ್ತಿದೆ, ಶಿಕ್ಷಣ ಹೋರಾಟ ಸಂಘಟನೆ ಅಂತಾರೆ. ನಮಗೆ ಶಿಕ್ಷಣ ಅಂದಾಗ ಬರೀ ಪಠ್ಯ ಪುಸ್ತಕದ ಶಿಕ್ಷಣ ಅಲ್ಲ, ನೀವೆಲ್ಲ ಮಾಡ್ತಿರೋ ಹೋರಾಟ ಚಳುವಳಿಯ ಶಿಕ್ಷಣ ಅಷ್ಟೇ ಮುಖ್ಯ, ಅದಕ್ಕಿಂತ ಜಾಸ್ತಿ ಮುಖ್ಯ. ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತು ಆಳ್ತಾ ಇದೆ ಪಕ್ಷ ಅಂದ್ರೆ ಅವರೇನ್ ಪಠ್ಯ ಪುಸ್ತಕದಿಂದ ಬಂದು ಅವರೇನು ಅವರು ಸಾವಿರದ ಎಂಟುನೂರ ಎಂಬತ್ತೈದಿಂದ ಅವರು ಒಂದು ಬ್ರಿಟಿಷ್ನವ್ರ ಮುಖಾಂತರ ಬಂದು ಮಾಡಿರೋದಲ್ಲ. ಅವರು ಅವರ ಸುಳ್ಳು ದ್ವೇಷದ ಸಿದ್ಧಾಂತನ ಚಳುವಳಿ ಮುಖಾಂತರ ವಿಚಾರಗಳು ಹಬ್ಬಿಸಿ ತ್ಯಾಗದ ಮನಸ್ಥಿತಿಯಿಂದ ಇವಾಗ ಅವರೆಲ್ಲರೂ ಒಂದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ನಮ್ಮಲ್ಲಿ ನೀಲಿ ಜೆಂಡ ಹಾಕೋರು ಸಮಾನತಾವಾದಿಗಳು, ನಮ್ಮಲ್ಲಿ ಪ್ರೀತಿ ಇದೆ, ನಮ್ಮಲ್ಲಿ ವಿಶ್ವಾಸ ಇದೆ, ನಮ್ಮಲ್ಲಿ ಸಮಾನತೆ ಇದೆ, ನಮ್ಮ ಸಂವಿಧಾನಕ್ಕೆ ಪೀಠಿಕೆ ಇದೆ. ನಾವೇನಾದ್ರೂ ದೊಡ್ಡ ಮಟ್ಟದ ಸಂಘಟನೆ ಮಾಡಿದ್ರೆ, ನಾವೇನಾದ್ರೂ ಪಠ್ಯಪುಸ್ತಕದ ಶಿಕ್ಷಣ ಬಿಟ್ಟು ಹೋರಾಟದ ಶಿಕ್ಷಣ ಜೊತೆ ಸೇರ ಮಾಡಿದ್ರೆ, ನಾವೇನಾದ್ರೂ ಸಂಘಟನೆ ಮಾಡಿದ್ರೆ ಖಂಡಿತ ಪರಿವರ್ತನೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆ ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀನಿ ನಾನು ಸ್ನೇಹಿತರೆ. ಬಹಳ ಅರ್ಥಪೂರ್ಣವಾದ ಹೋರಾಟ.
ಆದಿವಾಸಿ ಅನ್ನೋರು ಈ ಚಾಮರಾಜನಗರ ಭಾಗದಲ್ಲಿ ಸೋಲಿಗರು, ಬೇರೆ ಬೇರೆ ಆದಿವಾಸಿ, ಜೇನು ಕುರುಬರು, ಬೆಟ್ಟದ ಕುರುಬರು ಅನೇಕರು ಸಹ ಇದ್ದಾರೆ. ನಮಗೆ ಇವತ್ತಿನ ದಿನ ಆದಿವಾಸಿಗಳು ಹಣ ಹೇಗೆ ದಲಿತರ ಹಣ, ಎಸ್ ಸಿ ಎಸ್ ಪಿ ಅಂದ್ರೆ S C schedule caste sub plan, T S P tribal sub plan, S C S P T S P ದಲಿತರ ಆದಿವಾಸಿಗಳ ಹಣ ಎರಡನ್ನೂ ಕಿತ್ಕೊಂಡಿದ್ದಾರೆ. ಸೊ ಇವತ್ತಿನ ದಿನ ಆದಿವಾಸಿ ದಿನಾಚರಣೆ ದಿನ ನಾವು ದಲಿತರ ಆದಿವಾಸಿ ಪರವಾಗಿ ನಾವೆಲ್ಲ ಸಮಾನತಾವಾದಿಗಳು ಅದರ ಆ ಒಂದು ದುರ್ಬಳಕೆ ವಿರುದ್ಧ ನಾವು ನಿಂತ್ಕೋಬೇಕು. ಜ್ಞಾಪಕ ಇಟ್ಕೊಳ್ಳಿ, ನಾವೆಲ್ಲ ಲಕ್ಷಾಂತರ ವರ್ಷ, ಎರಡು ಲಕ್ಷ ವರ್ಷ ಮನುಕುಲದ ಇತಿಹಾಸ ಇದೆ. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಭಾಗ ನಾವೆಲ್ಲ ಮೂಲತಃ ಆದಿವಾಸಿಗಳೇ. ಹತ್ತು ಸಾವಿರ ವರ್ಷದಿಂದ ಅಸಮಾನತೆ ಶುರುವಾಗಿದೆ. ಅವಾಗಿಂದ ನಾವೆಲ್ಲ ನಾಗರಿಕ ಸಮಾಜಕ್ಕೆ ಬಂದಿದ್ದೀವಿ. ಅದೇ ನಾವೆಲ್ಲರೂ ಮೂಲತಃ ಆದಿವಾಸಿಗಳೇ. ಸೊ ಆದಿವಾಸಿಗಳ ಪರವಾಗೂ ಕೂಡ ಶೇಖರ್ ಬುದ್ಧ ಅವರು ಮಾತಾಡಿದ್ದಾರೆ ನನ್ನ ಫೋನ್ನಲ್ಲಿ, ಅವ್ರ ಬಗ್ಗೆನೂ ಕಾಳಜಿ ವಹಿಸಿದ್ದಾರೆ, ಅವ್ರ ಜೊತೆ ನಿಂತ್ಕೊಂತಾರೆ ಅಂತ ಹೇಳಿದ್ದಾರೆ. ಸೊ ಆ ನಮ್ಮ ಹೋರಾಟ ಎಲ್ಲ ಶೋಷಿತ ವರ್ಗಕ್ಕೆ, ಎಲ್ಲ ಅನ್ಯಾಯ ಒಳಗಾಗಿರೋ ವರ್ಗಕ್ಕೆ, ಎಲ್ಲ ತಳ ಸಮುದಾಯಗಳ ಪರವಾಗಿ ನಾವು ನಿಂತ್ಕೋಬೇಕು. ಸೊ ನಾವು ಎಂದೆಂದಿಗೂ ಅದ್ರ ಜೊತೆ ಇರ್ತೀನಿ. ಮತ್ತೆ ಸ್ನೇಹಿತರೆ, ನಮಗೆ ಚಾಮರಾಜನಗರಕ್ಕೆ ಬರೋಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಚಾಮರಾಜನಗರ ಅಂದ್ರೆ ಅದು ಒಂದು ಪ್ರತಿರೋಧದ ನಾಡು. ನಮಗೆ ಬೇರೆ ಬೇರೆ ಕಡೆ ಹೋದಾಗ ಖಂಡಿತ ಸಾಂಸ್ಕೃತಿಕ ಪ್ರತಿರೋಧ ಇದೆ, ಖಂಡಿತ ಸಾಮಾಜಿಕ ಪ್ರತಿರೋಧ ಇದೆ. ಅದೇ ನಂಗೆ ಚಾಮರಾಜನಗರದ ಬಗ್ಗೆ ನನಗೆ ಏನ್ ವಿಶೇಷವಾದ ಗೌರವ ಇದೆ ಅಂದ್ರೆ ಒಂದು ರಾಜಕೀಯ ಪ್ರತಿರೋಧದ ಮನಸ್ಥಿತಿ ಇದೆ. ಆ ರಾಜಕೀಯ ಪ್ರತಿರೋಧ ನಾವು ಮುಂದೆನೂ ಕಟ್ಟಬೇಕು, ನಮಗೋಸ್ಕರ ಅಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳಿಗೋಸ್ಕರ ನಾವು ಕಟ್ಟಬೇಕು. ಮತ್ತೆ ಸ್ನೇಹಿತರೆ, ನಮಗೆ ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಅವ್ರಿಗೆ ಬಿಜೆಪಿ ವಿರೋಧ ಪಕ್ಷ ಆಗ್ತಾರೆ. ಬಿಜೆಪಿ ಇದ್ರು ಎಷ್ಟೋ ವರ್ಷ, ಎರಡ್ ಮೂರು ವರ್ಷ, ಅವ್ರಿಗೆ ವಿರೋಧ ಪಕ್ಷ ಕಾಂಗ್ರೆಸ್ ಆಗ್ತಾರೆ. ಆದ್ರೆ ಇಡೀ ಅನ್ಯಾಯದ ವ್ಯವಸ್ಥೆಗೆ ಯಾರಾದ್ರೂ ವಿರೋಧ ಪಕ್ಷ ಆಗ್ತಾರೆ ಅಂದ್ರೆ ಅದು ನಮ್ಮಂತ ನಿಮ್ಮಂತ ಸಮಾನತಾವಾದಿಗಳು, ನೀಲಿಗಂಡದವರು. ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಾವು ನಿಂತ್ಕೋಬೇಕು. ನಮಗೆ S C S P T S P ಅನ್ನೋದು ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲನೇದಾಗಿ ನ್ಯಾಯದ ಪರಿಕಲ್ಪನೆ ಅರ್ಥ ಮಾಡ್ಕೋಬೇಕು. ನ್ಯಾಯ ಅನ್ನೋದು ಅದು ಸಂವಿಧಾನದ ಪೀಠಿಕೆನಲ್ಲಿದೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲ ತರ ನ್ಯಾಯ ಅನ್ನೋ ಪರಿಕಲ್ಪನೆ. ನ್ಯಾಯ ಅಂದ್ರೆ ಏನು? ಇವಾಗ ನಾವು ಘೋಷಣೆ ಕೂಗಿದಾಗ ನ್ಯಾಯ ಬೇಕು ಅಂತ ಕೂಗ್ತೀವಿ. ಏನಿದು ನ್ಯಾಯ? ನ್ಯಾಯ ಅಂದ್ರೆ ನನ್ನ ವ್ಯಾಖ್ಯಾನದಲ್ಲಿ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಇತಿಹಾಸದ ತಪ್ಪುಗಳನ್ನ ನಾವು ಕೈಲಾದ ಸರಿಪಡಿಸ್ಬೇಕು. ಇತಿಹಾಸದ ತಪ್ಪುಗಳನ್ನ ಹೊರಗೆ ಗುರುತಿಸ್ಬೇಕು, ಅದರ ತಕ್ಕಂತೆ ತಪ್ಪು ಸರಿಪಡಿಸ್ಬೇಕು. ಯಾರ್ಯಾರಿಗೆ ಅನ್ಯಾಯ ಆಗಿದೆ ಇತಿಹಾಸದಲ್ಲಿ? ಮಹಿಳೆಯರಿಗೆ ಅನ್ಯಾಯ ಆಗಿದೆ, ದಲಿತರಿಗೆ ಅನ್ಯಾಯ ಆಗಿದೆ, ಆದಿವಾಸಿಗಳಿಗೆ ಅನ್ಯಾಯ ಆಗಿದೆ, ಶೂದ್ರರ ಅನ್ಯಾಯ ಆಗಿದೆ, ಬಡವರು, ಕಾರ್ಮಿಕರು, ಶೋಷಿತರು, ಅಲ್ಪಸಂಖ್ಯಾತರು, ಸಲಿಂಗ ಪ್ರೇಮಿಗಳು, ಎಲ್ಲ ಶ್ರಮಜೀವಿ ವರ್ಗ, ಇದೆಲ್ಲ ವರ್ಗಗಳ ಅನ್ಯಾಯ ಆಗಿದೆ.
ಆಳುವ ವರ್ಗ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳೇ ಟಿಕೆಟ್ ಪಡೆದು ಅವರೇ ಬೆಳೀತಾ ಇದ್ದಾರೆ. ಈ ವ್ಯವಸ್ಥಿತ ಅಸಮಾನತೆ ಹೆಚ್ಚು ಬೆಳೀತಾ ಇದೆ. ಸೊ ನಾವೇನಾದ್ರೂ ಮಾಡಬೇಕು ಅಂದ್ರೆ ಮುಖ್ಯವಾಗಿ ನ್ಯಾಯ ಅಂದ್ರೆ ಏನು ಅಂದ್ರೆ ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು. ನಾನು ಕೂಡ ಬಹಳ ವಿವಾದದಲ್ಲಿ ಇರ್ತೀನಿ. ಯಾಕೆ ವಿವಾದದಲ್ಲಿ ಇರ್ತೀನಿ ಅಂದ್ರೆ ತಳಮಟ್ಟದಿಂದ ಏರ್ಸದ ಅಂತ ಹೇಳಿದ ತಕ್ಷಣ ವಿವಾದ ಆಗಲ್ಲ. ಆದ್ರೆ ಆಳುವ ವರ್ಗ, ಮೇಲಿರೋ ವರ್ಗ, ಅವರ ಶ್ರಮ ಇಲ್ಲದೆ ಈ ಕೊಳಕು ಭೇದ ಭಾವನೆ ವ್ಯವಸ್ಥೆಯಲ್ಲಿ ಎಲ್ಲ ಸಿಕ್ಕಿರೋ ವರ್ಗನ ಇಳಿಸ್ಬೇಕು, ನಾವೆಲ್ಲರೂ ಕೂಡ ಸರಿ ಸಮಾನರು ಅಂತ ಹೇಳಿದಾಗ ಅವಾಗ ವಿವಾದ ಆಗತ್ತೆ. ಆದ್ರೆ ಅದೇ ನ್ಯಾಯದ ಪರಿಕಲ್ಪನೆ. ಜ್ಞಾಪಕ ಇಟ್ಕೊಳ್ಳಿ, ಇವತ್ತು ನಮ್ಮ ದೇಶದಲ್ಲಿ ಆಧುನಿಕ ಭಾರತದಲ್ಲಿ ನಾಲ್ಕು ಮುಖ್ಯವಾದ ರಾಜಕೀಯ ಸಿದ್ಧಾಂತಗಳಿದೆ. ಅದರಲ್ಲಿ ಮೂರು ನ್ಯಾಯದ ಪರಿಕಲ್ಪನೆ. ನಾಲ್ಕು ಮುಖ್ಯವಾದ ಸಿದ್ಧಾಂತ ಏನಂದ್ರೆ ಕೇಂದ್ರ ಸರ್ಕಾರದ ಬಿಜೆಪಿ ಒಂದು ಸಿದ್ಧಾಂತ, ಅದು ಬಲಪಂಥಿ, ಅದು ಒಂದು ಹಿಂದುತ್ವವಾದ, ಅದು ಒಂದು ಕೋವಾದ, ಅವ್ರದ್ದು ಒಂದು ಸಿದ್ಧಾಂತ. ಅದು ಬಿಟ್ರೆ ಏನಿ ಒಂದು ದೊಡ್ಡ ಮಟ್ಟದ ಮಧ್ಯಪಂಥಿ ಅಂತ ಹೇಳ್ತೀವಿ, ಅವರು ಒಂದು Congress, J D S, AAP, J D U, R J D, T M C, N C P, ಇವರೆಲ್ಲ ಯಥಾಸ್ಥಿತಿ ಸಮಾಜ. ಮತ್ತೆ ಕೇರಳದಲ್ಲಿ ಲೆಫ್ಟ್ ಅನ್ನೋರು ಅವರು ಒಂದು ಆರ್ಥಿಕತೆ ವಿರುದ್ಧ ಇರೋದು. ಅವರು ಬಿಟ್ರೆ, ಅವರ ಮೂರ ಸಿದ್ಧಾಂತ ಬಿಟ್ರೆ ಯಾವ್ದಾದ್ರು ಉತ್ತಮ ಸಿದ್ಧಾಂತ, ಯಾವ್ದಾದ್ರು ದೊಡ್ಡ ಮಟ್ಟದ ಸಿದ್ಧಾಂತ ಇದೆ ಅಂದ್ರೆ ಅದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ ಸಂಪೂರ್ಣವಾದ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಪ್ರತಿರೋಧ. ನೋಡಿ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇದೇ ಆಡಳಿತ ಮಾಡಿರೋ ಕಾಂಗ್ರೆಸ್ ಪಕ್ಷ ಅಧಿಕಾರ ಅವರು ಒಂದು ರೀತಿ ಸೃಷ್ಟಿ ಆಗತ್ತೆ. ಸಾವಿರದ ಎಂಟುನೂರ ಎಂಬತ್ತೈದರ ಸೃಷ್ಟಿಯಾದಾಗ ಕಾಂಗ್ರೆಸ್ ಪಕ್ಷ ಬಹುತೇಕರ ಅದರಲ್ಲಿ ಬ್ರಾಹ್ಮಣ ಗಂಡಸರಿರ್ತಾರೆ ಎಂಬತ್ತು ಜನರಲ್ಲಿ. ಅವರು ಸೃಷ್ಟಿಯಾದಾಗ ಅವರ ಉದ್ದೇಶ ಬದ ಬದಲಾವಣೆ ಮಾಡಬೇಕು ಅಂತನಾ? ಅಲ್ಲ. ಪರಿವರ್ತನೆ ಮಾಡಬೇಕು ಅಂತನಾ? ಅಲ್ವಾ? ಅಲ್ಲ. ಏನೋ ಉತ್ತಮ ಸಮಾಜ ಕಟ್ಟಬೇಕು ಅಂತನಾ? ಅಲ್ಲ. ಅವರ ಉದ್ದೇಶ ಇದ್ದಿದ್ದು ಒಂದೇ, ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅನ್ನೋದು ಒಂದೇ ಉದ್ದೇಶ. ಇವತ್ತಿಗೂ ಅದೇ ತರ ಹಪಹಪಿ ಇದೆ ಈ ಸರ್ಕಾರ. ನ್ಯಾಯದ ಪರಿಕಲ್ಪನೆ ಇಲ್ಲ, ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದಲ್ಲ. ನಾನು ಅಧಿಕಾರ ಹಿಡಿದು ಗೂಟದ ಕಾಡಿನಲ್ಲಿ ಓಡಾಡಿ ಬಿಲ್ಡಪ್ ತಗೊಂಡು ಕಡಲೆಕಾಯಿ ಬೀಜ ತೆಗೆದುಕೊಂಡು Cricket ನೋಡ್ಕೊಂಡು ಒಂದು ರೀತಿ ಸೋಮಾರಿಸಿದ್ದು ಆಗ್ಬಿಟ್ಟಿದ್ದಾರೆ. ಅದು ದುರಂತ. ಸೊ ಅವ್ರಿಗೆ ನ್ಯಾಯದ ಪರಿಕಲ್ಪನೆ ಗೊತ್ತೇ ಇಲ್ಲ. ಯಾರ ಕಷ್ಟ ಆಗಿದೆಯೋ ಅವ್ರನ್ನ ಬೆಳೆಸ್ಬೇಕು, ಯಾರಿಗೆ ಜಾಸ್ತಿ ಪಡೆದಿರೋ ಅವ್ರನ್ನ ಇಳಿಸ್ಬೇಕು, ಆ ತಿಳುವಳಿಕೆ ಅವ್ರಿಗಿಲ್ವೇ ಇಲ್ಲ. ಇವಾಗ S C S P T S P ಹಣ ಅಂತ ಒಂದು ಹತ್ತು ಹನ್ನೊಂದು ವರ್ಷಗಳಿಂದ ಯೋಜನೆ ಮಾಡಿದ್ದಾರೆ, ಒಂದು ಮೂವತ್ತೈದು ನಲವತ್ತು ಸಾವಿರ ಕೋಟಿ. ಆದ್ರೆ ಈ S C S P T S P ಏನಕ್ಕಿದೆ ಅಂದ್ರೆ ದಲಿತರಿಗೆ, ಆದಿವಾಸಿಗಳಿಗೆ. ಯಾರು ಇವತ್ತಿನ ಇವತ್ತಿನ ದಿನ Karnataka ದಾದ್ಯಂತ ತಿರುಗಾಡಿದೀನಿ, ಸಂಘಟನೆ ಮಾಡಬೇಕು ಅಂತ ಎಲ್ಲರ ಜೊತೆ, ಹರಿರಾಮು, ಭಾಸ್ಕರ್ ಪ್ರಸಾದ್, ನಮ್ಮ ಎಲ್ಲ ಸ್ನೇಹಿತರ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಏನಂದ್ರೆ ಅಲ್ಲಿ ಗುಡಿಸಲಲ್ಲಿ ಇವತ್ತು ಬದುಕ್ತಾ ಇರೋರು, ನಾನು ಐದ್ ಸಾವಿರ ಗುಡಿಸಲು ವಿಸಿಟ್ ಮಾಡಿದ್ದೀನಿ. ಗುಡಿಸಲು ಬದುಕ್ತಿರೋದು ಯಾರ್ಯಾರೋ ಜಿಲೇಬಿ, ಗೌಡ, ಲಿಂಗಾಯತ್ ಬ್ರಾಹ್ಮಣರು ಯಾರು ಗುಡಿಸಲು ಬದುಕ್ತಾ ಇಲ್ಲ. ಎಲ್ಲ ಗುಡಿಸಲು ಬದುಕ್ತಿರೋರು ದಲಿತರು, ಆದಿವಾಸಿಗಳು, ಅಲೆಮಾರಿಗಳು, ಶೋಷಿತ ವರ್ಗ. ಇವರೇ ಸ್ಲಮ್ಮಲ್ಲಿ ಬದುಕ್ತಾ ಇರೋರು, ಇವರೇ ಬಡತನದಲ್ಲಿ ಓವರ್ ರೆಪ್ರೆಸೆಂಟೆಡ್.
ಬರೋದು ಇವರೇ, ಈ ಸಮುದಾಯಗಳು ಇವರೇ ಪ್ರಿಸನ್ ನಲ್ಲಿ, ಜೈಲ್ಗಳಲ್ಲಿ ಓವರ್ ರೆಪ್ರೆಸೆಂಟೆಡ್. ಆದ್ರೆ ಉತ್ತಮ ಶ್ರೀಮಂತಿಕೆ ಏನಾದ್ರು ಓವರ್ ರೆಪ್ರೆಸೆಂಟೆಡ್ ಅಲ್ವಲ್ಲ. Cricket ಟೀಮ್ ನಲ್ಲಿ, Cinema ಸ್ಟಾರ್ಗಳಲ್ಲಿ ಇವರ ಜನಸಂಖ್ಯೆ ಕಡಿಮೆ. ನೋಡಿ ಎಷ್ಟು ಭೇದ ಭಾವನೆ ಇದೆ. ಈ ರೀತಿಯ ಅನ್ಯಾಯದ ವ್ಯವಸ್ಥೆ ಇದೆ. ಸೊ ನಮಗೆ, ನಾನು ಭಾಸ್ಕರ್ ಪ್ರಸಾದ್ ಅವರು, ಹರಿರಾಮ್ ಅವರು ಕಾವಾಡಿಗರ ಹಟ್ಟಿಗೆ ಹೋಗಿದ್ವಿ ಚಿತ್ರದುರ್ಗದಲ್ಲಿ. ಕಾವಾಡಿಗರ ಹಟ್ಟಿನಲ್ಲಿ ಏನಾಗಿತ್ತು ಅಂದ್ರೆ ಇನ್ನೂರು ಜನ ಕಾಯಿಲೆಗೊಂಡಿದ್ದು ದಲಿತರೇ, ಆರು ಏಳು ಜನ ತೀರ್ಕೊಂಡಿದ್ರು. ಇನ್ನೆಲ್ಲೂ ಆಗಿರ್ಲಿಲ್ಲ, ದಲಿತರ ಕೇರಿನಲ್ಲೇ ಕಾಯಿಲೆಗೊಂಡು ಎಲ್ಲೋ ಒಂದ್ ರೀತಿ ವಿಷ ಹಾಕ್ಬಿಟ್ಟಿದ್ದಾರೆ ಅಂತ ಒಂದು ಭಯ ಇತ್ತು. ಆದ್ರೆ ಈ ಕೇರಿಗಳಲ್ಲಿ ಎಷ್ಟೋ ಒಂದು ಕಾಲರ, ಎಷ್ಟೋ ಒಂದು ಕಂಟಾಮಿನೇಟ್, ಎಷ್ಟೋ ಒಂದು ಅನ್ಯಾಯ ಆಗ್ತಾ ಇದೆ. ಆ S C S P T S P ಹಣ ಇರೋದೇ ಗುಡಿಸಲಿರೋರಿಗೆ ಮನೆಗಳು ಮಾಡಿಸ್ಕೊಡಕ್ಕೆ, ನೀರಿನ ಸಮಸ್ಯೆಗಳು ಸರಿಪಡಿಸಕ್ಕೆ, ಸ್ಲಮ್ ಅಲ್ಲಿ ಬದುಕೋರಿಗೆ ನ್ಯಾಯ ಒದಗಿಸಕ್ಕೆ, ಕಷ್ಟ ಇರೋರಿಗೆ ಶಿಕ್ಷಣ ಪಟ್ಟಿರೋ ಶಿಕ್ಷಣ ಒದಗಿಸಕ್ಕೆ. ಆದ್ರೆ ಅದನ್ನೆಲ್ಲ ಕಿತ್ಕೊಂಡು ಹೋದ್ ವರ್ಷ ಹನ್ನೊಂದು ಸಾವಿರ ಕೋಟಿ, ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ ದಲಿತರ ಆದಿವಾಸಿ ಹಣ ಕಿತ್ಕೊಂಡು ಅದನ್ನ ಇವರ ಐದು ತ್ಯಾಪೆ ಹಚ್ಚು ಸ್ಕೀಮ್ ಬಳಸ್ತಾ ಇದ್ದಾರೆ. ನೋಡಿ, ಈ ಚುನಾವಣೆ ಬರೋಕ್ಕಿಂತ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಈ ಸರ್ಕಾರ ಹೇಳುತ್ತೆ ದೊಡ್ಡದಾಗಿ ಐದು ಯೋಜನೆಗಳು ತರ್ತೀವಿ, ಗ್ಯಾರಂಟಿ ಯೋಜನೆ. ಎಲ್ಲಿಂದ ಬರುತ್ತೆ ನಿಮ್ಗೆ ಈ ದೊಡ್ಡದು ಈ ದುಡ್ಡು ಅಂತ ಕೇಳಿದಾಗ, ನಾನು ಏನೋ ಹದಿನಾಲ್ಕು ಹದಿನೈದು ಬಜೆಟ್ ಮಂಡನೆ ಮಾಡಿದೀನಿ, ನಾನು ನಲವತ್ತೊಂದು ವರ್ಷ ಎಂ ಎಲ್ ಎ ಆಗಿದ್ದೀನಿ, ನಲವತ್ತು ವರ್ಷ ಮಿನಿಸ್ಟರ್ ಆಗಿದ್ದೀನಿ, ನಾನು ಇಂದ್ರ ಚಂದ್ರ ದೇವೇಂದ್ರ ಅಂತ ಬಿಲ್ಡಪ್ ತಗೊಂಡೆ. ಅಧಿಕಾರಕ್ಕೆ ಬಂದಾಗ ದುಡ್ಡು ಇಲ್ಲದೆ ಇದ್ದಾಗ ಯಾರಿಂದ ಕಿತ್ಕೊಂತಾರೆ? ದಲಿತರ ಆದಿವಾಸಿ ದುಡ್ಡನ್ನು ಕಿತ್ಕೊಂಡು ಅದನ್ನ ಸಮರ್ಥಿಸ್ಕೊಂತಾರೆ. ಹೋದ ವರ್ಷ ಕೇಳಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ, ಯಾಕೆ ನೀವು ಈ ದಲಿತರ ಆದಿವಾಸಿ ಹಣ ಕಿತ್ಕೊಂಡಿದ್ದೀರಲ್ಲ, ನೀವೇನ್ ಹೇಳ್ತೀರಾ ಅಂದ್ರೆ, ಇಲ್ಲ S C S P T S P ನಲ್ಲಿ ಗ್ಯಾರಂಟಿಗಳು ಬಳಸ್ಬೋದು. ಗ್ಯಾರಂಟಿಗಳು ಬಳಸ್ಬೋದು ಅಂದ್ರೆ ಪ್ರತ್ಯೇಕವಾಗಿ ದುಡ್ಡಿಟ್ಟು ಏನ್ ಪ್ರಯೋಜನ? ನಿಮ್ಮ ಜನರಲ್ ಸ್ಕೀಮ್ಸ್ಗಳು ಹೆಂಗಿದ್ರು ದಲಿತ ಆದಿವಾಸಿಗಳು ಸಿಕ್ಕೇ ಸಿಗತ್ತೆ. ಆದ್ರೆ ಅವ್ರಿಗೆ ಮೀಸಲಾಗಿರೋ ದಲಿತರ ಆದಿವಾಸಿ ಮೀಸಲಾಗಿರೋ ಹಣ ನೀವು ಬಳಸ್ತೀರಾ ಅಂದ್ರೆ ದಲಿತರ ಆದಿವಾಸಿಗಳಿಗೆ ಅನ್ಯಾಯ ಮಾಡ್ಕೊಂತೀರಾ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನ್ಯಾಯದ ಪರಿಕಲ್ಪನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನ್ಯಾಯದ ಪರಿಕಲ್ಪನೆ ಇಲ್ಲ, ಅಧಿಕಾರ ದಾಹ ಅಷ್ಟೇ ಇರೋದು. ಅವ್ರಿಗೆ ಯಾವ ಪರಿವರ್ತನೆಯ ಮನಸ್ಥಿತಿ ಇಲ್ಲ, ಯಾವ ಪರಿವರ್ತನೆ ಮನಸ್ಥಿತಿ ಇಲ್ಲ. ಇವತ್ತಿನ ದಿನ ನಮಗೆ ಆ ರೀತಿ ನಮಗೆ ದೊಡ್ಡ ಮಟ್ಟದ ಬದಲಾವಣೆ ಆಗ್ತದೆ. ನೋಡಿ ಸ್ನೇಹಿತರೆ, ನಮಗೆ ಈ ಸಂದರ್ಭದಲ್ಲಿ ನಾವು ಯಾರಿಗೆ ನೋಡ್ತೀವಿ ಅಂದ್ರೆ, ಅಧಿಕಾರದಲ್ಲಿರೋ ದಲಿತರು ಆದಿವಾಸಿಗಳು ಏನಾದ್ರು ಒಂದು ತುಟಿಕ್ ಪಿಟಿಕ್ ಮಾತಾಡ್ಬೋದು, ಏನಾದ್ರೂ ನೀವು ಮಾಡಿರೋ ತರ ನಾವೆಲ್ಲರೂ ಮಾಡಿರೋ ತರ ಒಂದು ಪ್ರತಿರೋಧ ವ್ಯಕ್ತಪಡಿಸ್ಬೋದು ಅಂತ. ಆದ್ರೆ ಅವರಿಂದ ನಿರೀಕ್ಷೆ ಮಾಡೋದು ನಮ್ಮ ಮೂರ್ಖತನ. ಅದೇನು ಇವತ್ತು ನಿನ್ನೆ ಹೇಳಿರೋದಲ್ಲ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಯಕ್ಕಿಂತ ಮುಂಚೆ ಒಂದು ಸಭೆ ಕರೀತಾರೆ.
ಆ ಸಭೆ ಕರೆದಾಗ ಏನ್ ಮಾತಾಡ್ತಾರೆ ಅಂದ್ರೆ, ಒಂದು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಹೆಸರು ಬದಲಾಯಿಸ್ಬಿಟ್ಟು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ ಮಾಡ್ಬೇಕು, ಒಂದು ಅದ ಹೆಸರು ಬದಲಾವಣೆ. ಎರಡನೇದು, ಈ ಮೀಸಲು ಕ್ಷೇತ್ರಗಳು ಯಾವುದು ದಲಿತರ ಆದಿವಾಸಿಗಳಂತ ಹೇಳ್ಕೊಂಡು ಮೀಸಲು ಕ್ಷೇತ್ರ ನಮ್ಮ ಸಮುದಾಯಗಳ ಪರವಾಗಿ ನ್ಯಾಯ ಒದಗಿಸ್ಬೇಕು ಅಂತ ಇರುತ್ತೋ ಅವರೆಲ್ಲರೂ ವೈಯಕ್ತಿಕ ಲಾಭಕ್ಕೋಸ್ಕರ, ಅವರ ಬೇಳೆ ಬೇಯಿಸ್ಕೊಳ್ಳೋ ಬೇರೆಗೋಸ್ಕರ, ಅವರ ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಈ ಮೀಸಲು ಕ್ಷೇತ್ರದಿಂದ ನಮಗೇನು ಉಪಯೋಗ ಇಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಪ್ಪತ್ತು ವರ್ಷದ ಹಿಂದೆ ಹೇಳಿದ್ರು. ಅರವತ್ ಎಪ್ಪತ್ತು ವರ್ಷದಿಂದ ಇವತ್ತು ಕೂಡ ನಮಗೆ ಯಾವ ನ್ಯಾಯ ಸಿಗ್ತಾ ಇಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಈ ಅಸಮಾನತೆಯ ವ್ಯವಸ್ಥೆಯಲ್ಲಿ ಈ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಒಂದು ಮನುವಾದಿ, ಅಸಮಾನತೆವಾದಿ ಮತ್ತೆ ಶ್ರೀಮಂತರ ಪರವಾಗಿರೋ ಪಕ್ಷ. ಆ ಪಕ್ಷದಲ್ಲಿ ಬೆಳೆಯೋ ದಲಿತರ ಆದಿವಾಸಿಗಳು, ಎಚ್ ಸಿ ಮಹಾದೇವಪ್ಪ ಅವರು ಎಸ್ ಸಿ ಎಸ್ ಟಿ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳೋರು, ಇಂಥವ್ರು ಪ್ರತಿಯೊಬ್ಬರು ಕೂಡ ತುಟಿಕ್ ಪಿಟಿಕ್ ಮಾಡೋದಷ್ಟೇ ಅಲ್ಲದೆ ಇವರು ಉದ್ದೇಶಪೂರ್ವಕವಾಗಿ ನಿಮಗೆ ದ್ರೋಹ ಮಾಡ್ತಾರೆ. ನೀವ್ ಯಾವಾಗ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮವ್ರು ಯಾರು ಅಂತ ನೀವು ಅರ್ಥ ಮಾಡ್ಕೋಬೇಕು. ನಮ್ಮವ್ರು ಯಾರು ಅಂದ್ರೆ ನಮ್ ಜಾತಿನಲ್ಲಿ ಹುಟ್ಟಿರೋ ನಮ್ಮವ್ರಲ್ಲ, ನಮ್ಮ ಊರ್ನಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ರಕ್ತ ಸಂಬಂಧರು ನಮ್ಮವರಲ್ಲ. ಯಾರಾದ್ರೂ ನಮ್ಮವರಾಗಿದ್ರೆ ಅವರು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋರು, ಸಂವಿಧಾನದ ಪೀಠಿಕೆ ನಾವು ಬದುಕೋರು, ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಾದಿಗಳು, ಇಂಥವ್ರು ನಮ್ಮವರು. ಆ ನಮ್ಮತನ ನಾವು ಬೆಳೆಸ್ಕೊಂಡು ಒಂದು ಪರ್ಯಾಯ ಶಕ್ತಿಯಾಗಿ ನಾವು ರೂಪಿಸ್ಬೇಕು. ಅದು ದೊಡ್ಡ ಮಟ್ಟದ ಶಕ್ತಿ ಆಗ್ಬೇಕು. ನಾಪ್ಕ ಇಟ್ಕೊಳ್ಳಿ, ಇವತ್ತಿನ ದಿನ ಇವತ್ತಿನ ದಿನ ಯಾರು ನಮಗ್ ಬುದ್ಧಿಜೀವಿಗಳು ಅಂತ ನಾವು ನಿರೀಕ್ಷೆ ಮಾಡ್ತೀವಿ, ಯಾರು ಸಮಾಜದ ವಿಚಾರವಂತರು ಅಂತ ನಾವು ನಿರೀಕ್ಷೆ ಮಾಡ್ತೀವಿ, ಯಾರು ನಮಗೆ ನಮಗೆ ಇಲ್ಲಿ ಬಹಳ ವರ್ಷದಿಂದ ನೀಲಿ ಶಾಲ್ ಹಾಕೊಂಡ್ಬಿಟ್ಟು ನಮ್ಮ ಪರವಾಗಿ ನಿಂತಿದ್ದಾರೆ ಅಂತ ಅವ್ರು ತೋರ್ಸ್ಕೊಂತಾರೆ, ಅವರಿಂದ ನಾವೊಂದು ಗೌತ್ ಒಂದು ಗಾಂಭೀರ್ಯ ನಿರೀಕ್ಷೆ ಮಾಡ್ತೀವಿ, ಒಂದು ಸೈದ್ಧಾಂತಿಕ ಸ್ಪಷ್ಟತೆ ನಿರೀಕ್ಷೆ ಮಾಡ್ತೀವಿ. ಆದ್ರೆ ಅವರೇ ನಮಗೇನ್ ಗೊತ್ತಾ, ಅವರ ಅಸ್ತಿತ್ವಕ್ಕೋಸ್ಕರ, ಅವ್ರ ವೈಯಕ್ತಿಕ ಲಾಭಕ್ಕೋಸ್ಕರ ಅವರೇ ಇವತ್ತಿನ ದಿನ ಆಡಳಿತ ವ್ಯವಸ್ಥೆ, ಈ ಒಂದು ಅಸಮಾನತೆ ವ್ಯವಸ್ಥೆ ಪರವಾಗಿ ಚಮಚ ಆಗ್ತಾ ಇದ್ದಾರೆ. ಕಾಂಶಿರಾಮ್ ಅವ್ರ ಪದ ಬಳಸ್ತಾರೆ, ಇವರೆಲ್ಲ ಚಮಚಗಳು ಅಂತ ಬಳಸ್ತಾರೆ. ಇವತ್ತಿನ ದಿನ ಇವ್ರನ್ನೆಲ್ಲ ನಿರೀಕ್ಷೆ ಮಾಡೋ ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಚಮಚಗಳಾಗ್ತಾ ಇದ್ದಾರೆ. ಸೊ ಅದನ್ನ ನಾವು ಜಾಗೃತಿ ಮೂಡಿಸ್ಬೇಕು, ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ನಮಗೆ ಇವತ್ತಿನ ಸೇನೆಯವರು ಬಹುತೇಕರು ದಲಿತರು, ಕೆಲವು ಆದಿವಾಸಿಗಳು, ಬಟ್ ನಾವೆಲ್ಲರೂ ಸಮಾನತಾವಾದಿಗಳು. ನಮಗೆ S C S P T S P ಹಣ ಮಾತ್ರ ಅರ್ಥ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಎಲ್ಲ ಅಸಮಾನತೆ ವಿರುದ್ಧ ನಿಂತ್ಕೋಬೇಕು. ಭ್ರಷ್ಟಾಚಾರ ಏನಾಗಿದೆ ಒಂದು ವರ್ಷದಲ್ಲಿ ತಾಂಡವ ಆಡ್ತಾ ಇದೆ. ಮೊದಲು ಚಲುವರಾಯ ಸ್ವಾಮಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಅವರು ಬ್ರೈಬರಿಗೆ ಒಂದು ಲಂಚ ತಗೊಂತಾ ಇದ್ರು. ಆಮೇಲೆ ಕಾಂಟ್ರಾಕ್ಟರ್ಸ್ ನಲ್ವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಆಗಿದೆ. ಆಮೇಲೆ ಆದಿವಾಸಿ ಹಣ ನೂರ ಎಂಬತ್ತೇಳು ಕೋಟಿ ಆಗಿದೆ. ಆಮೇಲೆ ಮೂಡ ಹಗರಣ ಅಂತ ಸಿದ್ದರಾಮಯ್ಯ ಅವ್ರದ್ದೇ ಆಗಿದೆ. ಇವಾಗ ಏನಾಗಿದೆ ನೋಡಿ ಯಾದಗಿರಿಯಲ್ಲಿ ಟ್ರಾನ್ಸ್ಫರ್ ವಿಚಾರಗಳಲ್ಲಿ ಪರಶುರಾಮ್ ಅಂತ ಒಬ್ಬ ದಲಿತ P S I sub inspector ಅವರ ಮೇಲೆ ಟ್ರಾನ್ಸ್ಫರ್ ಮಾಡಬೇಡ ಅಂತ ಮಾಡಕ್ಕಾಗ ಮಾಡಬಾರ್ದು ಅಂದ್ರೆ ನೀವು ಮೂವತ್ತು ಲಕ್ಷ ದುಡ್ಡು ಕೊಡಿ ಅಂತ ಅವ್ರ ಮೇಲೆ ಅವ್ರ ಮೇಲೆ ಒತ್ತಡ ಹಾಕಿ ಈ ಭ್ರಷ್ಟಾಚಾರ ಮಾಡಿ ಅವರ ಜೀವನ ಕಳ್ಕೊಂಡಿದ್ದಾರೆ. ನೋಡಿ, ಇದೆಲ್ಲ ಕೂಡ ಭ್ರಷ್ಟಾಚಾರ, ಜಾತಿ ದೌರ್ಜನ್ಯ, ಲಿಂಗದ ಭೇದ ಭಾವನೆ, ಆರ್ಥಿಕ ಭೇದ ಭಾವನೆ ಎಲ್ಲ ಒಂದಕ್ಕೊಂದು ಪೋಣಿಸ್ಕೊಂಡಿದೆ. ನಾವು ಪ್ರತಿ ಒಂದನ್ನು ಪ್ರತಿರೋಧ ತಂದ್ರೆ ಅವಾಗ ನಾವು ನಿಜವಾಗ್ಲೂ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಕಾಂತಿರಾಮ್ ವಾದಿಗಳಾಗ್ತೀವಿ. ಅದನ್ನ ನಾವು ಮುಂದುವರ್ಸ್ಬೇಕು. ಮತ್ತೆ ನೋಡಿ, ನಮ್ಗೆ ಇವತ್ತು ಲಾಲ್ಬಾಗ್ನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಫಲಪುಷ್ಪ ಪ್ರದರ್ಶನ ಶುರುವಾಗಿದೆ. ಆ ಫಲಪುಷ್ಪ ಪ್ರದರ್ಶನದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಇದೇ ಸರ್ಕಾರ ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ ಫಲಪುಷ್ಪ ಪ್ರದರ್ಶನ ಅಂತ ಮಾಡಿದೆ. ಅದು ಒಂದು ಫ್ಲವರ್ ಶೋ. ಇದನ್ ಮಾಡ್ತಾರೆ. ಇದನ್ ಮಾಡಿದ ತಕ್ಷಣ ನಮ್ಮೆಲ್ಲರಿಗೂ ಸಂತೋಷ ಆಗ್ಬೇಕು. ನೋಡಿ, ಸಿದ್ದರಾಮಯ್ಯನವರು ಇವರೆಲ್ಲ ಕಾಂಗ್ರೆಸ್ ಪಕ್ಷದವರು, ನಿಜವಾಗ್ಲೂ ದಲಿತರ ಪರ. ಹೋದ ವರ್ಷ ಆ ಒಂದು ಆರು ತಿಂಗಳಿಂದ ಬಸವಣ್ಣವ್ರದ್ದು ಶರಣರದ್ದು ಮಾಡಿದ್ರು. ಇವರು ನಿಜವಾಗ್ಲೂ ಆಮೇಲೆ ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸಿದ್ರು. ಈ ತರ ವಿಚಾರಗಳನ್ನ ನಮ್ಮನ್ನ ಮರಳು ಮಾಡೋದ್ರಲ್ಲಿ ನಾವು ಬಲಿಯಾಗಬಾರ್ದು. ಈ ಸರ್ಕಾರಗಳು ನಮಗೆ ಬೇಕಾದ್ರೆ ಒಂದು ಟೋಕನ್ ಮಾಡ್ತಾರೆ, ಒಂದು ಅಂಬೇಡ್ಕರ್ ಫೋಟೋ ಹಾಕ್ತಾರೆ, ಒಂದು ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಮಾಡ್ತಾರೆ, ನಾನೇ ಬಸವಣ್ಣವ್ರ ಅನುಯಾಯಿ ಅಂತಾರೆ, ನಾನೇ ಅಂಬೇಡ್ಕರ್ ಪರವಾಗಿದ್ದೀನಿ ಅಂತಾರೆ. ನಿಮ್ಮ ಮಾತಕ್ಕಂತೆ ನಾವು ನಂಬಕ್ಕಾಗಲ್ಲ. ನಿಮ್ಮ ನಡೆ ನುಡಿ ನಾವು ನೋಡಬೇಕು, ನಿಮ್ಮ ನಡವಳಿಕೆ ಅದು ಪ್ರತಿಯೊಂದು ಅಂಬೇಡ್ಕರ್, ಬಸವಣ್ಣ, ಬುದ್ಧ, ಬಸವ, ಅಂಬೇಡ್ಕರ್ ಕನಸು ವಿರುದ್ಧ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಾವು ನಿಜವಾಗ್ಲೂ ಬುದ್ಧ, ಬಸವ, ಅಂಬೇಡ್ಕರ್ ತನ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳೋವರೆಗೂ ನಾವು ಪರಿವರ್ತನೆ ಕಟ್ಟಕ್ಕಾಗಲ್ಲ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯೇ ಆ ಪರಿವರ್ತನೆ. ಸೊ ಆ ನಿಟ್ಟಿನಲ್ಲಿ ಸಮಾನತೆ ಪರವಾಗಿದ್ದೀರಾ ಅಂದ್ರೆ ನೀವು ಸಂವಿಧಾನ ಪರವಾಗಿದ್ದೀರಾ, ನೀವು ಅಂಬೇಡ್ಕರ್ ಪರವಾಗಿದ್ದೀರಾ. ನ್ಯಾಯದ ಪರವಾಗಿದ್ದೀರಾ ಅವಾಗ ನೀವು ಸಂವಿಧಾನ ಪರವಾಗಿದ್ದೀರಾ, ನೀವು ಅಂಬೇಡ್ಕರ್ ಪರವಾಗಿದ್ದೀರಾ. ವೈಜ್ಞಾನಿಕತೆ ಪರವಾಗಿದ್ದೀರಾ ಅವಾಗ ನೀವು ಸಂವಿಧಾನ ಪರವಾಗಿದ್ದೀರಾ, ನೀವು ಅಂಬೇಡ್ಕರ್ ಪರವಾಗಿದ್ದೀರಾ. ಸೊ ಆ ನಿಟ್ಟಿನಲ್ಲಿ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ನಾವು ರೂಢಿಸ್ಕೋಬೇಕು. ಅದನ್ನೆಲ್ಲ ನಾವು ನಮ್ಮ ಸರ್ಕಾರದ ನಿರೀಕ್ಷೆ ಮಾಡಬೇಕು. ಅದನ್ನೆಲ್ಲ ನಮ್ಮ ಬುದ್ಧಿಜೀವಿಗಳು, ನಮ್ಮ ಹೋರಾಟಗಾರರು ಪ್ರತಿಯೊಬ್ಬರಿಂದ ನಮ್ಮಿಂದ ನಾವೇ ನಿರೀಕ್ಷೆ ಮಾಡಬೇಕು ಅಂತ ಹೇಳಿ ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ಈ ಹೋರಾಟ ನಾವು ಮುಂದುವರಿಸಬೇಕು. ಸರ್ಕಾರ, ಈ ಸರ್ಕಾರಗಳು ಅದೇನ್ ಬರೀ ಈ ಇಡೀ ವ್ಯವಸ್ಥೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಆಪ್, ಕಮ್ಯುನಿಸ್ಟ್, ಈ ಇಡೀ ಅಸಮಾನತೆಯ ವ್ಯವಸ್ಥೆ ಪರವಾಗಿ ಯಾರಿದಾರೋ ಆ ವ್ಯವಸ್ಥೆನೇ ನಮಗೆ ವಿರೋಧಿ. ನಾವೆಲ್ಲರೂ ಸಮಾನತಾವಾದಿಗಳು, ನ್ಯಾಯ ನಿರೀಕ್ಷೆ ಮಾಡ್ತೀವಿ. ವೈಜ್ಞಾನಿಕತೆಯಾಗಿ ನಾವೆಲ್ಲರೂ ಕೂಡ ಅಂಕಿಅಂಶಗಳು, ದಾಖಲೆ, ಪುರಾವೆಗಳು ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವು ಹೇಳಬೇಕು, ಜಾತಿ ಜನಗಣತಿ ಬಿಡುಗಡೆ ಮಾಡಿ ಅಂತ ಹೇಳಬೇಕು.
ನಮಗೆ ನಿಜವಾಗ್ಲೂ ನಾವೆಷ್ಟು ಹಿಂದುಳಿದಿವಿ ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳು ಬೇಕು. ಒಂಬತ್ತು ವರ್ಷದಿಂದ ಯಾಕೆ ತಡ ಮಾಡ್ತಾ ಇದ್ದೀರಾ? ಲಿಂಗಾಯತ ಒಕ್ಕಲಿಗರು ಯಾಕೆ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀರಾ? ನೀವೆಲ್ಲಿ ಅಹಿಂದ ನಾಯಕರು? ನೀವು ನೀವು ಸ್ವಜಾತಿ ನಾಯಕರು. ನಿಮ್ಮಿಂದ ನಾವೇನು ನಾವು ನಿರೀಕ್ಷೆ ಮಾಡಕ್ಕಾಗ್ತಾ ಇಲ್ಲ. ನೀವು ನಮಗೆ ನಿಜವಾಗ್ಲೂ ನ್ಯಾಯ ಒದಗಿಸ್ತಾ ಇಲ್ಲ ಅಂತ ನಾವು ಹೋರಾಟ ಗಟ್ಟಿ ಮಾಡಿದ್ರೆ, ಯಾರಾದ್ರೂ ನಿಜವಾಗ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ರಾತ್ರಿ ನಿದ್ದೆ ಕೆಡಿಸ್ತೀವಿ, ಕೆಡಿಸ್ ಕೆಡಿಸ್ತಾರೆ ಅಂದ್ರೆ ಆ ಕೆಲ್ಸಕ್ಕೆ ಬರೋದು ಬಿಜೆಪಿನೋ ಜೆ ಡಿ ಎಸ್ ಅಲ್ಲ, ನಮ್ಮಂತ ನಿಮ್ಮಂತ ಇರೋ ನೀಲಿ ಜೆಂಡದ ಸಮಾನತಾವಾದಿಗಳೇ ನಿಜವಾಗ್ಲೂ ನಿದ್ದೆ ಕೆಡಿಸೋದು. ನಾವೆಲ್ಲೆಲ್ಲಿಗೂ ನಿಮ್ ಜೊತೆ ಇರ್ತೀನಿ. ನಾನು ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ಮೊಲೆ ಮೂಗು ಬಂದರೆ ಹೆಣ್ಣಂತಾರೆ, ಗಡ್ಡ ಮೀಸೆ ಬಂದರೆ ಗಂಡಂತಾರೆ. ಒಳಗಿರೋ ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ. ರಾಮನಾಥ. ಜೈ Karnataka, ಜೈ ಭೀಮ್.